ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಪುರುಷರಿಗೂ ಮತ್ತು ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಸಿಗುತ್ತಂತೆ. ಸೊ ಹಾಗಾದರೆ ಯಾವ ರೀತಿಯ ಒಂದು ಸ್ಕೀಮು, ಸೊ ಈ ಒಂದು ಸ್ಕೀಮ್ನ ಹೆಸರೇನು ಮತ್ತು ಈ ಒಂದು ಸ್ಕೀಮ್ಗೆ ನಾವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಎಲ್ಲಿ ಹೋಗಿ ಹಾಕಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ, ಅದರ ಜೊತೆಗೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಪುರುಷರಿಗೂ ಕೂಡ ಮಹಿಳೆಯರಿಗೂ ಅಂತಲೇ ಹೇಳ್ಬೋದು. ಸೊ ಏನು ಈ ಒಂದು ಗುಡ್ ನ್ಯೂಸು, ಏಸ್ ಏನು ಸ್ಕೀಮು, ಯಾವ ಯಾವ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಸೊ ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಮರೀದೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ರಾಜ್ಯ ಸರ್ಕಾರದವರು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಕೂಡ, ಪುರುಷರಿಗಾಗಿರ್ಬೋದು ಮಹಿಳೆಯರಿಗಾಗಿರ್ಬೋದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಪ್ರತಿ ತಿಂಗಳು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ಒಂಬತ್ತು ಸಾವಿರ ರೂಪಾಯಿನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಏನಂತಂದರೆ ಗೃಹಲಕ್ಷ್ಮಿ ಸ್ಕೀಮ್ ಏನಿತ್ತು ಅದು ಎಲ್ಲರೂ ಕೂಡ ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರನೇ ಸಿಗುವಂಥದ್ದಾಗಿತ್ತು. ಅದು ಪ್ರತಿ ತಿಂಗಳು ಕೂಡ ನಿಮಗೆ ಎರಡು ಸಾವಿರ ರೂಪಾಯಿ ಬರ್ತಾಯಿತ್ತು ಅಷ್ಟೇ. ಆದರೆ ಈ ಒಂದು ಸ್ಕೀಮಲ್ಲಿ ಒಂಬತ್ತು ಸಾವಿರ ರೂಪಾಯಿ ಬರುತ್ತಂತೆ ಪ್ರತಿ ತಿಂಗಳು ಕೂಡ. ಅದರ ಜೊತೆ ಇಲ್ಲಿ ಮಹಿಳೆಯರಿಗೆ ಮಾತ್ರನೇ ಇಲ್ಲಿ ಏನು ಅಪ್ಲಿಕೇಶನ್ ಹಾಕಬೇಕು ಅಂತ ಯಾವುದೇ ರೀತಿಯ ರೂಲ್ಸ್ಗಳನ್ನ ಮಾಡಿಲ್ಲ. ಇಲ್ಲಿ ಪುರುಷರಾಗಿರ್ಬೋದು ಅಥವಾ ಮಹಿಳೆಯರು ಕೂಡ ಆಗಿರ್ಬೋದು. ಸೊ ಯಾರಾದರೂ ಆಗಿದ್ರೂ ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಂತೆ. ಸೊ ಅಪ್ಲೈ ಮಾಡಿಬಿಟ್ಟು ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಪಡ್ಕೋಬೋದು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಈ ಒಂದು ಯೋಜನೆಗೆ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಟ್ಟಿದ್ದಾರೆ, ಅಂದರೆ ಯಾವ ರೂಲ್ಸ್ಗಳನ್ನ ಇಟ್ಟಿದ್ದಾರೆ, ಏನು ಕಂಡೀಷನ್ಸ್ಗಳನ್ನ ಇಟ್ಟಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಬಂದ್ಬಿಟ್ಟು ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮ ವಯಸ್ಸು ಬಂದುಬಿಟ್ಟು ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿರಬೇಕು. ಅಂಥವ್ರಿಗೆ ಮಾತ್ರನೇ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಂತೆ. ಸೊ ಅದಕ್ಕಿಂತ ಕೆಳಗಡೆ ಇರೋವಂಥವ್ರು ಯಾರೂ ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡೋದಕ್ಕಾಗಲ್ಲ. ಅದೇ ರೀತಿ ಹದಿನೆಂಟು ವರ್ಷದ ಮೇಲ್ಪಟ್ಟರು ಯಾರೇ ಆಗಿದ್ದರೂ ಕೂಡ, ಇದಕ್ಕೆ ವಯಸ್ಸು ಬಂದ್ಬಿಟ್ಟು ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿಬಿಟ್ಟು ಅರವತ್ತು ವರ್ಷದ ಕೆಳಮಟ್ಟವರಾಗಿದ್ದವ್ರು ಮಾತ್ರನೇ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಂತೆ. ಸೊ ಹಾಗಾಗಿ ಸರ್ಕಾರದವರು ಈ ಒಂದು ಕಂಡೀಷನ್ನ ಇಟ್ಟಿದ್ದಾನೆ. ಕಂಡೀಷನ್ ಬಿಟ್ಟು ಇದೊಂದೇ ಇಟ್ಟಿರೋದು. ಆಮೇಲೆ ಬೇರೆ ಯೋಜನೆಗಳಿಗೆಲ್ಲ ಪರ್ಟಿಕ್ಯುಲರ್ ಕ್ಯಾಸ್ಟ್ ಅಂತ ಹೇಳಿತ್ತು, ಅಂದರೆ ಎಸ್ ಸಿ ಎಸ್ ಟಿ ಆಗಿರ್ಬೋದು ಅಥವಾ ಮುಸ್ಲಿಮ್ಸ್ಗೆ ಅಥವಾ ಹಿಂದೂಗಳಿಗೆ ಬೇರೆ ಬೇರೆ ರೀತಿಯ ಕ್ಯಾಸ್ಟ್, ಇಂತಹ ಕ್ಯಾಸ್ಟ್ಗಳು ಮಾತ್ರನೇ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂತ ಇತ್ತು. ಆದರೆ ಈ ಒಂದು ಯೋಜನೆಯಲ್ಲಿ ಯಾವುದೇ ರೀತಿ ಕ್ಯಾಸ್ಟ್ ಏನೋ ಕ್ಯಾಸ್ಟ್ ಇದನ್ನು ಇಟ್ಟಿಲ್ಲ. ಸೊ ಯಾವ ಕ್ಯಾಸ್ಟ್ ಆಗಿದ್ರೂ ಕೂಡ ಈ ಒಂದು ಯೋಜನೆಗೆ ನೀವು ಅಪ್ಲೈನ ಮಾಡ್ಬೋದು. ಈಗ ನೀವು ಕೇಳ್ಬೋದು, ಇಷ್ಟೆಲ್ಲ ಹೇಳಿದೆ, ಇದನ್ನು ಹೋಗ್ಬಿಟ್ಟು ಎಲ್ಲಿ ಅಪ್ಲೈ ಮಾಡಬೇಕು ಅಂತ ನೀವು ಕೇಳಿದ್ರೆ, ನೀವು ಬೇರೆ ಯೋಜನೆಗಳಿಗೆಲ್ಲ ಏನು ಮಾಡ್ತಾಯಿದ್ವಿ, ಕರ್ನಾಟಕ ಒನ್ ಆಗಿರ್ಬೋದು ಅಥವಾ ಬ್ಯಾಂಗ್ಳೂರ್ ಒನ್ ಆಗಿರ್ಬೋದು ಅಥವಾ ಗ ಏನು ಬಾಪೂಜಿ ಕೇಂದ್ರ ಆಗಿರ್ಬೋದು. ಸೊ ಅಂಥ ಜಾಗಗಳಿಗೆ ಹೋಗ್ಬಿಟ್ಟು ನಾವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂತಂದರೆ ಅವರು ಅಪ್ಲೈ ಮಾಡಿ ಕೊಡ್ತಾಯಿದ್ರು. ಆದರೆ ಈ ಒಂದು ಯೋಜನೆಗೆ ಏನಾದರೂ ಅಪ್ಲೈ ಮಾಡಬೇಕು ಅಂತಂದರೆ ಇಲ್ಲಿ ನೀವೆಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡಬೇಕು ಅಂತ ನೀವು ಕೇಳೋದಾದರೆ, ಇಲ್ಲಿ ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಹತ್ತಿರದಲ್ಲಿರುವಂಥ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಕೇಳಬೇಕಾಗತ್ತೆ. ಅಲ್ಲಿ ಒಂದು ನಿಮ್ಮ ಒಂದು ಅಕೌಂಟನ್ನು ನೀವು ಓಪನ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಒಂದು ಅಕೌಂಟ್ ಓಪನ್ ಇತ್ತು ಅಂದರೆ ಮಾತ್ರನೇ ನಿಮಗೆ ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಸಿಗುವಂಥದ್ದು. ಸೊ ಹಾಗಾದರೆ ನೀವು ಕೇಳ್ಬೋದು, ಸುಮ್ಮನೆ ಕೊಟ್ಬಿಡ್ತಾರಾ ನಿಮಗೆ ಒಂಬತ್ತು ಸಾವಿರ ರೂಪಾಯಿ, ನಾವೇನು ಏನೋ ಅಮೌಂಟೇ ಹಾಕದೆ ಸುಮ್ಮನೆ ಒಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತಾರಾ ಅಂತ ನೀವು ಕೇಳ್ಬೋದು. ಇಲ್ಲ, ಅದ್ರಕ್ಕೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ನೀವು ಇಂತಿಷ್ಟು ಹಣ ಅಂತೇಳಿ ನೀವು ನಿಮ್ಮ ಒಂದು ಖಾತೆಗೆ ಹಾಕ್ಕೊಂಡ್ರೆ ಅಂತಂದರೆ ಅವರು ಎಕ್ಸ್ಟ್ರಾ ಬಡ್ಡಿಯನ್ನು ಹಾಕಿಬಿಟ್ಟು ಅದ್ರ ಬಗ್ಗೆ ಅಂದರೆ ಎಕ್ಸ್ಟ್ರಾ ಬಡ್ಡಿಯನ್ನು ಹಾಕಿಬಿಟ್ಟು ಪೂರ್ತಿಯಾಗಿ ಅಂದರೆ ಹಣವನ್ನು ನಿಮಗೆ ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಬರೋ ಹಾಗೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೂ ಕೂಡ ರೂಲ್ಸ್ ಇದೆ, ಎಷ್ಟು ಅಮೌಂಟ್ ಹಾಕಬೇಕು, ನೀವು ಎಷ್ಟು ಅಮೌಂಟ್ ಹಾಕಿದ್ರೆ ನಿಮಗೆ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ ಅಂತಲೂ ಕೂಡ ಇಲ್ಲಿ ಹೇಳಿದ್ರು. ಅಂದರೆ ಅವ್ರು ಇನ್ನೊಂದು ಏನು ಹೇಳ್ತಾರೆ ಅಂದರೆ ಬೇರೆ ಯೋಜನೆಗಳಲ್ಲಿ ಏನಿದೆ ಅಂದರೆ ನೀವೇನಾದರೂ ಹಣವನ್ನು ಇಷ್ಟಿಷ್ಟು ಹಣ ಅಂತೇಳಿ ಹಾಕಿದ್ರೆ ನಿಮಗೆ ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ನಿಮಗೆ ಇಷ್ಟಿಷ್ಟು ಹಣ ಅಂತೇಳಿ ಬರ್ತಾಯಿತ್ತು. ಆದರೆ ಈ ಒಂದು ಯೋಜನೆಯಲ್ಲಿ ಆ ಥರ ಯಾವುದೇ ರೀತಿಯ ಒಂದು ಹೆಸರೇನೋ ಯಾವುದೇ ರೀತಿಯ ಒಂದು ರೂಲ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ನೀವು ಪ್ರತಿ ತಿಂಗಳು ಇಷ್ಟಿಷ್ಟು ಹಣ ಅಂತೇಳಿ ನೀವೇನಾದರೂ ನಿಮ್ಮ ಖಾತೆಗೆ ಹಾಕೊಂಡ್ರಿ ಅಂತಂದರೆ ಸೊ ನಿಮಗೆ ಪ್ರತಿ ತಿಂಗಳು ಕೂಡ ಒಂಬತ್ತು ಸಾವಿರ ರೂಪಾಯಿ ಅಂದರೆ ನೀವು ಎಷ್ಟು ಹಾಕಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಪ್ರತಿ ತಿಂಗಳು ಎಷ್ಟು ಬರಬೇಕು ಅನ್ನೋದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಿಮಗೆ ಪ್ರತಿ ತಿಂಗಳು ನಿಮ್ಮ ಒಂದು ಖಾತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಹೆಸರೇನಪ್ಪ ಅಂತಂದರೆ post office monthly saving account ಅಂತೇಳಿ. ಸೊ ಈ ಒಂದು ಯೋಜನೆಗೆ ನೀವು ಈ ಒಂದು ಯೋಜನೆಯಿಂದ ನೀವು ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಯಾವುದೇ ರೀತಿಯ ಡಾಕ್ಯುಮೆಂಟಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಅದಾದಮೇಲೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗುತ್ತೆ. ಇದಿಷ್ಟು ಇತ್ತಂದರೆ ಸಾಕು, ನೀವು ನಿಮ್ಮ ಒಂದು ಬ್ಯಾಂಕ್ ಖಾತೆನ ಓಪನ್ ಮಾಡ್ಕೋಬೋದು ನಿಮ್ಮ ಪೋಸ್ಟ್ ಆಫೀಸ್ಗಳಲ್ಲಿ. ಸೊ ಯಾವುದೇ ರೀತಿಯ ನೀವು ಏನೋ ಟೆನ್ಷನ್ ಇಲ್ಲದೆ ಅಥವಾ ಇದನ್ನು savings ಮಾಡ್ಬೋದು. ನೀವು ಎಲ್ಲಿ ಇಡಬೇಕು ಅನ್ನೋದು ಕೂಡ ಒಂದು ಯೋಚನೆ ಆಗಿರುತ್ತೆ ಅಂತಲೇ ಹೇಳ್ಬೋದು ನಿಮ್ಮ ಒಂದು ಅಮೌಂಟ್ನ. ಸೊ ಈ ಒಂದು ಈ ಜಾಗದಲ್ಲಿ ನೀವೇನಾದರೂ ನಿಮ್ಮ ಒಂದು ಹಣವನ್ನು ಹೂಡಿಕೆ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಒಂಬತ್ತು ಸಾವಿರ ರೂಪಾಯಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಪಡ್ಕೋಬೇಕು ಅಂದರೆ ಈ ಒಂದು ಯೋಜನೆಗೆ ಅಪ್ಲೈನ ಮಾಡಿ ನೀವು ಕೂಡ ಮನೆಯಲ್ಲೇ ಕೂತ್ಬಿಟ್ಟು ಕೂಡ ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಇನ್ನು ನಿಮಗೆ ಗೊತ್ತಿರೋಂಥವ್ರಾಗಿರ್ಬೋದು, ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ, ಅವರು ಕೂಡ ಹೇಗೆ ಹಣವನ್ನು ಸೇವ್ ಮಾಡ್ಬೋದು, ಹಾಗೆ ಅವರು ಕೂಡ ಹೇಗೆ ಪ್ರತಿ ತಿಂಗಳು ಒಂಬತ್ತು ಸಾವಿರನ ಪಡ್ಕೋಬೋದು ಅನ್ನೋದು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಮರೆಯದೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ.